ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ ಸುದ್ದಿ ಸೈಕಲ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆನೆ ಎದ್ದು ಎಲ್ಲಿಗೆ ಹೋಗ್ತಿದೀವಿ ಅಂತ ಅಂದ್ರೆ ಮಿಡಲ್ ಕ್ಲಾಸ್ ರಾಮಾಯಣ ಸಿನಿಮಾದ ಜೊತೆ ಟೀಮ್ ಜೊತೆ cricket ಆಡಬೇಕು ಅಂತ ಹೋಗ್ತಾ ಇದ್ದೀವಿ. cricket ಆಡೋದಂದ್ರೆ ನಮ್ಗೆ ತುಂಬಾ ಇಷ್ಟ. cricket ಅಂದ್ರೆ ಎಲ್ಲಿದ್ರು ಹೋಯ್ತೀವಿ. ಸೊ ಅದೇ ರೀತಿ ಇವತ್ತು ನಾನು ನಮ್ಮ ಬ್ರದರ್ ರಮಿತ್ ಭಾಯ್ ಅವರು cricket ಆಡಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಯಾವ ರೀತಿ ಮೋಜು ಮಸ್ತಿ ಮಜಾ cricket ಹೆಂಗ್ ಆಡ್ತೀವಿ ಎಲ್ಲ ನಿಮಗ್ ತೋರಿಸ್ತೀನಿ, ಬನ್ನಿ. ಟೀಮ್ ಮಹಾರಾಣಿ ಟೀಮ್, ಹೃದಯದ ಮಹಾರಾಣಿ ಟೀಮ್, ಇದು Radhe team. Radhe team toss win, Radhe team toss ಸೋತು ಬೌಲಿಂಗ್ ತಗೋತಾ ಇದ್ದಾರೆ. ಟಾಸ್ ಗೆದ್ದು ಬೌಲಿಂಗ್ ತಗೊಂಡಿದ್ದಾರೆ. Okay, come on.
Excuse me. Hello. Hi. ಇಲ್ಲಿ ಹಾಯ್.
ಅಂಪೈರ್ ಡಿಸಿಷನ್ ತಗತಿಲ್ಲ ಇಲ್ಲಿ, ಸುಮ್ಮನೆ ನಿಲ್ಸವ್ರೆ.
ಈ ಸರ್ ರನ್ನು.
ಸರ್ ಆ ಕಡೆ ನಿಂತ್ಕೊಬೇಕು ನೀವು ರನ್ ಅಂದ್ರೆ.
ಇಲ್ಲ. ಎಸ್
ಹಾ, ಹೇಳಿ.
ಹೇಳ್ತಾ ಇದ್ದೀನಿ ಇದನ್ನ ಹಾಕ್ಬಿಟ್ರೆ ಅತ್ಲಾಗೆ.
ಏನಾಯ್ತು ಸರ್ ಇವಾಗ? ಬಾಲ್ ಬಿತ್ತು, ಬಾಲ್ ಬಿತ್ತು ಪೆಟ್ಟಾಗಿದೆ.
ಏನಿಲ್ಲ, ಅದು ಡೈರೆಕ್ಟರ್ ಆಕ್ಚುಲಿ ಪ್ರೊಫೆಷನಲಿ ಕ್ರಿಕೆಟರ್.
ಹಾಂ
ಸರಿಯಾಗಿ ಒಂದು ಲೆಗ್ ಸೈಡ್ ಒಂದು ಸ್ಟ್ರೋಕ್ ತೊಗೊಂಡ್ರು.
ಹಾಂ
ಅದು ಹೀರೋಯಿನ್ ಮುಂದೆನೇ ನಿಂತಿದ್ರು. ಆಕ್ಚುಲಿ ಅವ್ರು ಒಳ್ಳೆ ಫೀಲ್ಡರ್ ಹೀರೋಯಿನ್.
ಹಾಂ, ಯಾವ ಕಡೆಯಿಂದ ಸರ್?
ಹಿಡಿಯೋವಾಗ ಈ ಲೆವೆಲಲ್ಲಿ ಬಂತು, ಹಿಂಗೆ ಹಿಡಿಯಕ್ಕೆ ಹೋದ್ರು ಮೂತಿ ಬಿದ್ದಿದ್ರು.
ಸರ್ ಯಾವ ಕಡೆಯಿಂದ ಒಳ್ಳೆ ಫೀಲ್ಡ್
ನಿನ್ನ ವಾಯ್ಸ್ ರೆಕಾರ್ಡ್ ಆಗತ್ತದ?
ಆಗುತ್ತೆ?
ಆಮೇಲೆ ಇನ್ನೇನೋ ಆನ್ಸರ್ ಬಂತದ.
ಸ್ವಲ್ಪ ಯಾಕೆ ಬ್ಲ್ಯಾಕ್ ಬರ್ತೈತೆ ಆ ಕಡೆ? ರೇಣು ಕಾಣಿಸ್ತಾ ಇಲ್ಲ ಇಲ್ಲಿ.
ಮೇಡಮ್, ಬ್ಯಾಟ್ ಬೇರೆ ಕೈಲಿ ಹಿಡ್ಕೊಂಡಿದ್ದೀರಾ, cricket ಒಂದು ಮ್ಯಾಚ್ ಆಗಿದೆ, ಹೆಂಗ ಅನ್ನಿಸ್ತಿದೆ ನಿಮ್ಮ ಟೀಮ್ ಜೊತೆ ಆಡ್ತಿರೋದು?
ಸಖತ್ ಫೀಲ್ ಇದು. ನಾನು ಯಾವತ್ತೂ cricket ಆಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ನಾನು cricket ಆಡ್ತಾ ಇರೋದು. ಬಟ್ ಚೆನ್ನಾಗಿದೆ. ಅಂದರೆ ಸುಮ್ಮನೆ ಈ ನಮ್ಮ ಪಾರೂರ್ ಸೆಟ್ಟಲ್ಲೆಲ್ಲ ಸುಮ್ಮನೆ ಆಟ ಆಡ್ತಿದ್ವಿ, ಮಕ್ಳ ಜೊತೆ ಆಟ ಆಡ್ತಾ ಇದ್ದೆ.
ಹಾಂ,
ಬಟ್ ಈ ಥರ ದೊಡ್ಡವ್ರ ಜೊತೆ ಎಲ್ಲ ಆಡಿದ್ದು ಫಸ್ಟ್ ಟೈಮ್.
ಆಡಿರಲ್ಲ, ಇವತ್ತೇ ಫಸ್ಟ್. ಆದರೂ ಚೆನ್ನಾಗಿ ಆಡಿದ್ರ, ತುಂಬ ವೈಡ್ ಹಾಕಿದ್ರ ಅಷ್ಟೆ.
ನಾನು ನಿಮ್ಗೆ ಸಪೋರ್ಟ್ ಮಾಡಿದೆ ತುಂಬ. ನನ್ನ ಅಂಪೈರ್ ಆಗಿ ನಿಲ್ಸಿದ್ರು.
ಹೌದು ಹೌದು, ಅಂಪೈರ್ ಆಗಿ ಇವರೇ ಔಟ್ ಮಾಡಿಸಿದ್ದಾರೆ.
ನನ್ನ umpire first time umpire ball ಎತ್ಕೊಂಡು ಔಟ್ ಮಾಡಿದ್ರು. ಆದರೆ ನಾನು ಅಂಪೈರಾಗಿ ಟ್ರೀಟೇ ಮಾಡ್ತಿಲ್ಲ ಮೇಡಮ್, ಯಾರು ನಮ್ಮ ಮಾತೇ ಕೇಳ್ತಿಲ್ಲ. ಹೆಂಗೆ ಅನಿಸ್ತು ಮೇಡಮ್? ಟ್ರೈಲರ್ ಬೇರೆ ತುಂಬ ಸಖತ್ತಾಗಿ ಹೋಗ್ತಿದೆ
ನಮ್ಮ ಟ್ರೈಲರ್ ಸಕ್ಕತ್ತಾಗಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಎಲ್ಲರೂ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, DMs ಮಾಡ್ತಾ ಇದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ ಪರ್ಸ್ನಲ್ ಆಗಿ, ಚೆನ್ನಾಗಿದೆ ಟ್ರೈಲರ್ ಅಂತ.
ಮೇಡಮ್. ಇನ್ನೊಂದು ನನಗೆ ನನ್ನ ಮನಸ್ಸಿನ ಖುಷಿ ಏನು ಗೊತ್ತಾ, ಈ ಥರ ಸಿನಿಮಾಗಳು ಹೀರೋಯಿನ್ ಮಾಡ್ತಾರೆ, ಕೆಲವರು ಪ್ರಮೋಷನ್ಗೆಲ್ಲ ಬರಲ್ಲ, ನೀವು ಬಂದು ಮಾಡ್ತಿರಲ್ಲ, ಅದು ನಿಜವಾಗ್ಲೂ ತುಂಬ ಖುಷಿಯಾಗಿದೆ. kannada ಸಿನಿಮಾಗೆ ನಿಮ್ಮ ಥರ ಹೀರೋಯಿನ್ಗಳು ಬಂದು ಈ ಥರ ಪ್ರಮೋಟ್ ಮಾಡಿದ್ರೆ ನಿಜವಾಗ್ಲೂ ಮೇಡಮ್ ಸಿನಿಮಾ ಗೆಲ್ಲುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇಂಥ ಸಿನಿಮಾ ಬಂದಿದೆ ಅಂತ ಜನಗಳಿಗೆ ಗೊತ್ತಾಗ್ತಿದೆ. ಸೊ ಅದು ನಂಗೆ ತುಂಬ ಖುಷಿ ಆಯಿತು ಮೇಡಮ್.
Thank you, thank you, thank you.
ಮತ್ತು ಮೇಡಮ್, ಈ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದೆ, ಮತ್ತು ಯಾವಾಗ ರಿಲೀಸ್ ಇದೆ?
ನಮ್ಮ ಸಿನಿಮಾ ಮಿಡಲ್ ಕ್ಲಾಸ್ ರಾಮಾಯಣ ಇದೇ ತಿಂಗಳು 12ನೇ ತಾರೀಕು, ಅಂದರೆ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಹಾಗೆ ನಿಮ್ಮ ಇಂಟ್ರೆಸ್ಟ್ನ ಬುಕ್ ಮೈ ಶೋ ಅಲ್ಲಿ ತೋರಿಸಿ.
ಎಂಜಾಯ್ ಮಾಡಿದ್ರ ಮೇಡಮ್ ಇವತ್ತು?
ಸಖತ್ ಎಂಜಾಯ್ ಮಾಡಿದೆ ಪಕ್ಕಾ.
ಪಕ್ಕನಾ? ನೀವು ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರ, ಬೌಲಿಂಗ್ ಚೆನ್ನಾಗಿ ಮಾಡಿದ್ರ?
ಬೌಲಿಂಗ್ ಚೆನ್ನಾಗಿ ಮಾಡಿದೆ.
ಅದೇ 6 ಬಾಲಲ್ಲಿ 15 ವೈಡ್ ಹಾಕಿದ್ದಾರೆ, 6 ಬಾಲ್ ಕರೆಕ್ಟಾಗಿ ಹಾಕಿದ್ದಾರೆ, ಹೌದಲ್ವಾ ಮೇಡಮ್?
ಹೌದು.
ನೆಕ್ಸ್ಟ್ ಯಾವ್ದನ್ನ ಟೂರ್ನಿಮೆಂಟ್ ಮಾಡಿದ್ರೆ ನಿಮ್ಗೆ ಆಡಿಸ್ಬೋದು, ಸಖತ್ ಎಂಟರ್ಟೈನ್ಮೆಂಟ್ ಅಂತೂ ಇರುತ್ತೆ.
ನೋಡಿ, ನಾನು ಮುಂಚೆ ಎಲ್ಲ ಯಾವತ್ತೂ ಪ್ರಾಕ್ಟೀಸೇ ಮಾಡಿಲ್ಲ ಆ್ಯಂಡ್ ಕ್ರಿಕೆಟೇ ಆಡಿಲ್ಲ. ಫಸ್ಟ್ ಟೈಮ್ ಇಲ್ಲಿ ಬಂದು ಆಡ್ತಾ ಇರೋದು.
ಹೌದು ಮೇಡಮ್, ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ಫಸ್ಟು ಟೈಮ್ ಬಂದು ಬ್ಯಾಟ್ ಹಿಡ್ಕೊಂಡು ಅದು ರನ್ ಹೊಡೆದಿದ್ದಾರೆ, ಮತ್ತು ಬೌಲಿಂಗು ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ ಮೇಡಮ್.
Thank you,
ತುಂಬ thanks madam. ಇದೇ ರೀತಿ ನೀವು ಮಾಡೋ ಸಿನಿಮಾಗಳಿಗೆಲ್ಲ ಒಳ್ಳೇದಾಗಲಿ, ಮುಂದೊಂದೇ ಒಳ್ಳೊಳ್ಳೆ ಸಿನಿಮಾ ಮಾಡಿ, ಇದೇ ಥರ ಪ್ರಮೋಷನ್ ಬರ್ತಾಯಿರಿ.
thank you, thank you so much.
Thank you madam. Ball ತೋರಿಸ್ಬೇಕು ನೀವು, ಬಾಲ್ ಹಿಡ್ಕೊಂಡು. ಹಾಂ, ಓಕೆನಾ ಮೇಡಮ್? ಬಾಲ್ ಹಿಡ್ಕೊಂಡಿದ್ದೀರಾ, ಬೌಲಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರ, ಫಸ್ಟ್ ಮ್ಯಾಚ್ ಆಡಿದ್ರೆ ಹೆಂಗೆ ಅನಿಸ್ತಿದೆ?
ನಾನು ನಿಜವಾಗ್ಲೂ ಚೆನ್ನಾಗಿ ಆಡಿದ್ನ ಬೌಲಿಂಗ್.
ಹೇಳ್ಬೇಕಿಲ್ಲ ಅಂತ ಹೇಳ್ತಿದ್ದೀನಿ.
ಆಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಅನಿಸ್ತು. ಒಂಥರ ಔಟ್ಡೋರ್ ಆ್ಯಕ್ಟಿವಿಟಿ ಅಂದರೆ ಮೈಂಡ್ ಫ್ರೆಶ್ ಆಯಿತು. ಯಾಕಂದರೆ ಈ ಥರ ಆ್ಯಕ್ಟಿವಿಟೀಸ್ ಮಾಡಲೇಬೇಕು. ಪ್ರಮೋಷನ್ ಟೈಮಲ್ಲಿ ನಮಗೆ ಇದೇ ಸ್ವಲ್ಪ ಫ್ರೆಶ್ ಆಫ್ ಮೈಂಡ್ ಸಿಗುತ್ತೆ. ಸೊ ಈ ಟೈಮಲ್ಲಿ ನಾವು ಸ್ವಲ್ಪ ಚಿಲ್ ಮಾಡ್ಬೋದು, ಆರಾಮಾಗಿ ಇರ್ಬೋದು. ಆ್ಯಂಡ್ ನೀವೆಲ್ಲರೂ ಬಂದಿದ್ದೀರಾ, ಅದಕ್ಕೆ ಇನ್ನೂ ಖುಷಿ ಆಗ್ತಿದೆ. So let's see, next match ಹೆಂಗೂ ನಿಮ್ಮ ಜೊತೆನೇ ಇರೋದು.
ಹಾಂ ಹೌದು ಮೇಡಮ್, ಖಂಡಿತ. ತುಂಬ ಚೆನ್ನಾಗಿ ಬ್ಯಾಟಿಂಗ್ ರನ್ ಹೊಡ್ತಿದ್ರ.
ಎಸ್,
ಆಮೇಲೆ ಒಂಚೂರು ರೇಟ್ ಆಯಿತು ನಿಮ್ಗೆ, ಪಾಪ ಒಂದು ಒದೆ ಬಿತ್ತು ಮೇಡಮ್ಗೆ, ಏನು ತೊಂದರೆ ಇಲ್ಲ ಮೇಡಮ್?
ಏಟ್ ಬಿತ್ತು, ಏನೂ ಮಾಡೋಕ್ಕಾಗಲ್ಲ, ಗೇಮ್ is game. So ಅದನ್ನು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟಲ್ಲಿನೇ ಆಡಬೇಕು.
ಮೇಡಮ್ ಇವತ್ತು ಅಂದರೆ ಇದೇ ಫಸ್ಟ್ ಟೈಮ ನೀವು cricket ಆಡ್ತಾ ಇರೋದು?
ಇಲ್ಲ, ನಾನು ಆಡ್ತಾ ಇರ್ತೀನಿ. First of all, I'm big RCB fan. ನನ್ನ ಫೇವ್ರೇಟ್ ಪ್ಲೇಯರ್ ಅಂದರೆ ಹೇಳೋ ಅವಶ್ಯಕತೆ ಇಲ್ಲ, it's Virat Kohli and Rajat Patidar. So ಹಂಗಾಗಿ ನಾನು ದೊಡ್ಡ cricket ಪ್ರೇಮಿ. I love cricket.
Cricket ma'am, ಅದಕ್ಕೆ ಇವತ್ತು ನೋಡಿದೆ ಮೇಡಮ್, ತುಂಬ ಚೆನ್ನಾಗಿ.
ಹೌದು.
ಮೇಡಮ್, ಮತ್ತೆ ಮಿಡಲ್ ಕ್ಲಾಸ್ ರಾಮಾಯಣ ಟ್ರೈಲರ್ ಚೆನ್ನಾಗಿ ಹೋಗ್ತಿದೆ, ರಿಲೀಸ್ ಯಾವಾಗ ಮತ್ತು ಯಾವ ಥರ ಪ್ರಿಪ್ರೇಷನ್ ನಡೀತಿದೆ ಪ್ರಮೋಷನ್ಗೆ?
ಹೌದು, ಪ್ರಿಪರೇಷನ್ ನೋಡಿ ತುಂಬ ಸಖತ್ತಾಗಿ ನಡೀತಾ ಇದೆ. ನಾವಂತೂ ಖುಷಿ ಪಡ್ತಾ ಇದ್ದೀವಿ. ನಮಗೆ ಪ್ರಮೋಷನ್ ಪ್ರಮೋಷನ್ ಥರ ಅನಿಸ್ತಾ ಇಲ್ಲ, because ನಮ್ಮ ಟೀಮ್ ಎಷ್ಟು ಸಖತ್ತಾಗಿದೆ ಅಂದರೆ ನಮಗೆ ಆರಾಮಾಗಿ ನಾವು ಪ್ರಮೋಷನ್ ಮಾಡ್ತಾ ಇದ್ದೀವಿ. ಸೊ ನಡೀತಾ ಇದೆ. ಸೊ ಇದೇ 12 ಸೆಪ್ಟೆಂಬರ್ಗೆ ಮಿಡಲ್ ಕ್ಲಾಸ್ ರಾಮಾಯಣ ಅನ್ನೋ ಸಿನಿಮಾ ಎಲ್ಲ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಮಿಸ್ ಮಾಡದೆ ನೋಡಿ. ನಿಮಗೆಲ್ಲ ಅಕ್ಕಪಕ್ಕ ಅವ್ರು, ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಎಲ್ಲನ ಕರ್ಕೊಂಡು ಬನ್ನಿ. ಯಾಕಂದರೆ ಇದರಲ್ಲಿ ಒಂಚೂರು ವಲ್ಗಾರಿಟಿನೂ ಇಲ್ಲ, because it's a complete family oriented cinema. So ಖಂಡಿತ ನೀವು ಎಲ್ಲರೂ ನೋಡಿ ಖುಷಿ ಪಡ್ತೀರಾ, ತುಂಬ ಚೆನ್ನಾಗಿದೆ. ಸೊ ಮಿಸ್ ಮಾಡದೆ ಬನ್ನಿ.
ಮೇಡಮ್, ನೆಕ್ಸ್ಟ್ ಮ್ಯಾಚು ಯಾವ ಥರ ಬೌಲಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯಾವ ಥರ ಬ್ಯಾಟಿಂಗ್ ಆಡಬೇಕು ಅಂತ?
ನನ್ಗೆ ಆ ಥರ ಏನಿಲ್ಲ. ಸೊ there is ಏನು ಪ್ಲಾನಿಂಗ್ಸ್ ಏನಿಲ್ಲ, ನೋಡಿ ಆಡೋಣ ಜಸ್ಟ್.
ನಾನು ಅಂಪೈರ್ ಮಾಡಿದೆ, ನೋಡಿದ್ರ ನೀವು?
ನೋಡಿದ್ರ ನೀವು ತುಂಬ ಬಾಯಸ್ ಆಗಿದ್ರಿ, ಎಂಪೈರಿಂದಾನೇ ಎಲ್ಲ ಗೋಳಾಗಿರೋದು.
ಏಯ್ ಮೇಡಮ್, ಇವಾಗ ನನ್ನ ಮೇಲೆ ಹೇಳ್ತಿದ್ದೀರಾ, ಅಂಪೈರಿಂದ ಅಂಪೈರ್ ಮಾತೇ ಕೇಳ್ತಿಲ್ಲ ನೀವಲ್ಲಿ.
ಹೌದು, ಇಲ್ಲ, ನಿಮ್ಮಿಂದಾನೇ ಎಲ್ಲ ಗೋಳಾಗಿರೋದು. ಸರಿ, ಓಕೆ, ಚೆನ್ನಾಗಿರುತ್ತೆ.
ಇಲ್ಲಿ ಕಷ್ಟ ಆಗುತ್ತೆ. ನೆಕ್ಸ್ಟ್ ಮ್ಯಾಚು ಚೆನ್ನಾಗಿ ಆಡ್ತಾರೆ ಮೇಡಮ್, ನೋಡೋಣ. All the best madam, thank you, all the best ನಿಮ್ಮ ಈ ಮಿಡಲ್ ಕ್ಲಾಸ್ ರಾಮಾಯಣ ಸಿನಿಮಾಗೆ.
Yes, thank you so much. Thank you so much.
Thank you madam. ತುಂಬ ಚೆನ್ನಾಗಿ cricket ಆಡ್ತಿದ್ದಾರೆ ಮೋಕ್ಷಿತಾ ಮೇಡಮ್ ಅವರು. ನಮ್ಮ ರಮಿತ್ ಬ್ರೋ ಅವರು ಕೀಪರ್ ಆಗಿದ್ದಾರೆ. ಅವರ ತಮ್ಮ ಅವರು ಜೊತೆಲಿ ಬ್ಯಾಟಿಂಗ್ ಆಡ್ತಿದ್ದಾರೆ. ನಮ್ಮ ಹುಸೇನಿ ಅವರು ಬೌಲಿಂಗ್ ಮಾಡ್ತಿದ್ದಾರೆ. ಹುಸೇನಿ ಹುಸೇನ್ ಇಲ್ಲಿ ಚಾನ್ಸ್ ಸಿಕ್ತು ಕಣ ನಿನಗೆ. ಹುಸೇನಿ ಇಲ್ಲಿ ಚಾನ್ಸ್ ಸಿಕ್ತು, ಹುಸೇನಿ ಚಾನ್ಸ್ ಸಿಕ್ತು ನಿನಗೆ. ರವಿ ಅವರು ಕೀಪಿಂಗು ಅಲ್ಲಿ ಅಲ್ಲಷ್ಟು. ನಮ್ಮ ರವಿ ಅವರು ಆಡ್ತಿದ್ದಾರೆ ಇವತ್ತು. ಹೆಂಗನಿಸ್ತಿದೆ ರವಿ ಅವರೇ? ಏನು ಚೆನ್ನಾಗಿ ಅನ್ಸಕ್ಕೆ, ಫುಲ್ಲು ಝೂಮ್ ಹಾಕಿದ್ದೀನಿ ಬಿಡು.
ಬ್ಯಾಟಿಂಗ್ ಆಡಬೇಕು ನೆಕ್ಸ್ಟ್.
ಕೊಡ್ತಾರಾ?
ಹಾಂ ಹಾಂ.
ಹಾಂ, ರಮಿತ್ ಅಣ್ಣವರು ಪಕ್ಕ ಕೀಪಿಂಗ್ ಚೆನ್ನಾಗಿ ಮಾಡ್ತಾರಪ್ಪು. ನಿಧಾನ ನಿಧಾನ. ಫುಲ್ಲು ಮಳೆ ಸಿಕ್ಕಾಪಟ್ಟೆ. ಈಗ GT mall ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಮಳೆ ನೆನ್ಕೊಂಡು ಬಂದಿದ್ದೀವಿ. ಟ್ರಾಫಿಕ್ ಅಂದ್ಬಿಟ್ಟು ಕಾರಲ್ಲಿ ಬರ್ದೆ, ಬೈಕಲ್ಲಿ ನಮ್ಮ ಸರ್ನ ನೆನೆಸ್ಕೊಂಡು ಬಂದಿದ್ದೀವಿ. ರವಿ ಅವರು ನಮಗೋಸ್ಕರ ಕಾಯ್ತಿದ್ದಾರೆ. ಪಾಪ ನಮಗೆ ಶೋ ಅರೇಂಜ್ ಮಾಡಿದ್ದಾರೆ ಇವರು. ಟಿಕೆಟ್ ತಗೊಂಡು ಅಣ್ಣ ನೀವು ಸಿನಿಮಾ ನೋಡಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹಿಂಸೆ ಕೊಟ್ಟು ಮಳೆ ನೆನೆಸಿ ಕರೆಸಿ ಸಿನಿಮಾ ತೋರಿಸ್ತಿದ್ದಾರೆ. ಸಿದ್ದು ಅವರು ಸೋನಲ್ ಮೇಡಮ್ ಅವರ ಅಪ್ಪಟ ಅಭಿಮಾನಿ, ಅವರೇ ಟಿಕೆಟ್ ಎಲ್ಲ ತಗೊಂಡಿದ್ದಾರೆ. ಪಾಪ್ಕಾರ್ನ್ ಜ್ಯೂಸ್ ಇದೆಯಾ? ಪಾಪ್ಕಾರ್ನ್ ಜ್ಯೂಸ್ ಅಲ್ಲ, ಎಲ್ಲ ಕೊಡಿಸ್ಬೇಕು. ಸಿನಿಮಾ ನೋಡಿ ನಾವು ಒಳ್ಳೆ ರಿವ್ಯೂ ಮಾಡ್ತೀವಿ. ಅದಕ್ಕೋಸ್ಕರ ಸಿದ್ದು ಅವರು ನಮ್ಮನ್ನ ಕರೆಸಿರೋದು ತುಂಬ ಖುಷಿ ಆಯಿತು. elumale ತಂಡಕ್ಕೆ ಒಳ್ಳೇದಾಗಲಿ ಸಿದ್ದು ಅವ್ರ ಕಡೆಯಿಂದ. ಇವತ್ತು ನನ್ನ ಡೇ ಹೀಗಿತ್ತು, ಎಂಡ್ ಆಯಿತು. ಬೆಳಿಗ್ಗೆ cricket ಆಡೋದು ಮತ್ತು ಸಣ್ಣ ಪುಟ್ಟ ನನ್ನ ಕೆಲಸಗಳಿತ್ತು, ಎಲ್ಲ ಮುಗಿಸಿ elumale ಸಿನಿಮಾ ನೋಡಬೇಕಿತ್ತು, elumale ಸಿನಿಮಾಗೆ ಹೋಗ್ಬೇಕಿತ್ತು. ನಮ್ಮ ಟೀಮ್ ಅವ್ರು ಕರೆದು ಇವತ್ತು ಒಂದು ಸಿನಿಮಾ ಪೇಡ್ ಪ್ರೀಮಿಯರ್ ಶೋ ಮಾಡಿದರು. ಸೊ ಹೋಗಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ಸಿನಿಮಾ ಅಂತೂ ತುಂಬ ಅಲ್ಟಿಮೇಟ್ ಆಗಿದೆ. ಆ ಸಖತ್ ಖುಷಿ ಕೊಡ್ತು ಸಿನಿಮಾ ನೋಡ್ತಾ ನೋಡ್ತಾ, ಕಣ್ಣಲ್ಲಿ ನೀರು ಬಂತು. ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಮಾಡಲ್ಲ ಅಂತೀರಾ, ಇಂಥ ಒಳ್ಳೆ ಸಿನಿಮಾಗಳನ್ನ ಮಾಡಿದ್ರೆ ಬಂದು ನೀವು ನೋಡಲ್ಲ. ಅದಕ್ಕೋಸ್ಕರ ನಮ್ಮ kannada ಇಂಡಸ್ಟ್ರಿನ ತುಂಬ ಜನ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರಲ್ಲ ಬರಲ್ಲ ಅಂತಲೇ ಹೇಳ್ತಾರೆ. ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಸು ಫ್ರಮ್ ಸೋ ಬಿಟ್ಟರೆ ಈ ಸಿನಿಮಾ ಸು ಫ್ರಮ್ ಸೋ ಅಷ್ಟೇ ಚೆನ್ನಾಗಿದೆ. ಅದು ಕಾಮಿಡಿ ಜಾನರ್ ಆದರೆ ಇದು ತುಂಬ ಸೀರಿಯಸ್ ಜಾನರು, ಅಷ್ಟು ಚೆನ್ನಾಗಿದೆ ಈ ಸಿನಿಮಾ. 2004ರಲ್ಲಿ ಪ್ರೀತಿಗೆ ಎಷ್ಟು ವ್ಯಾಲ್ಯೂ ಇತ್ತು ಅಂತ ಗೊತ್ತಾಯಿತು. ಈಗ 2024 ಪ್ರೀತಿಗೆ ವ್ಯಾಲ್ಯೂ ಎಷ್ಟಿದೆ ಅಂತ ಈಗ ಗೊತ್ತಾಗ್ತಿದೆ. ಆಗಿರೋ ಪ್ರೀತಿಗೂ ಈಗಿರೋ ಪ್ರೀತಿಗೂ ಎಷ್ಟು ವ್ಯತ್ಯಾಸ ಅಂತ ಗೊತ್ತಾಗ್ತಿದೆ. 20 ವರ್ಷದಲ್ಲಿ ಪ್ರೀತಿನ ಯಾವ ರೀತಿ ಯೂಸ್ ಮಾಡ್ಕೊಂಡಿದ್ದಾರೆ ನಮ್ಮ ಜನಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಇದು ನಡೆದಿರುವಂತಹ ನೈಜ ಘಟನೆ, ಯಾವ ರೀತಿ ಕತೆಗಳು ಹೋಗುತ್ತೆ ಮತ್ತು ಸ್ಕ್ರೀನ್ ಪ್ಲೇ ಮೊದಲನೇ ನಿರ್ದೇಶಕರು ಅಂತ ಅನ್ಸೋದೇ ಇಲ್ಲ. ಮತ್ತು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ನನಗೆ ಮೇನ್ ಏನಂತ ಲವ್ ಬಗ್ಗೆ ತೋರಿಸಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದೊಂದು ಸೀನು ನೆಕ್ಸ್ಟ್ ಲೆವೆಲ್ ತೋರಿಸಿದ್ದಾರೆ. 2004ರಲ್ಲಿ ಪ್ರೀತಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ ಅಂತ ನಿಜವಾಗ್ಲೂ ತೋರಿಸಿದ್ದಾರೆ. ಪ್ರೀತಿ ಮಾಡಿರೋ ಹುಡುಗನಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ ಅಂತ. ಆದರೆ ಈಗ 2024 ಹುಡುಗನಿಗೋಸ್ಕರ ಏನೂ ತ್ಯಾಗ ಮಾಡ್ತಿಲ್ಲ, ಬರೀ ಮನೆಯವ್ರಿಗೋಸ್ಕರ ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡ್ತಾವ್ರೆ. ಪ್ರೀತಿ ಮಾಡಿರೋ ಹುಡುಗನಿಗೆ ಹುಡುಗಿರು ತ್ಯಾಗ ಮಾಡ್ತಾಯಿಲ್ಲ. ಆ ಸಿನಿಮಾನ ನೋಡಿ ಹುಡುಗನೂ ಎಷ್ಟು ತ್ಯಾಗ ಮಾಡ್ತಾನೆ, ಹುಡುಗಿ ಎಷ್ಟು ತ್ಯಾಗ ಮಾಡ್ತಾನೆ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪ್ರೀತಿ ಮಾಡೋ ಪ್ರತಿಯೊಬ್ಬರೂ ತನ್ನ ಪ್ರೀತಿ ಮಾಡ್ತಿರೋ ಹುಡುಗನೋ ಅಥವಾ ಹುಡುಗಿನೋ ಕರ್ಕೊಂಡೋಗಿ ಸಿನಿಮಾ ತೋರಿಸಿದ್ರೆ ನಿಜವಾಗ್ಲೂ ಚೆನ್ನಾಗಿದೆ. ಯಾರ್ಯಾರು ಪ್ರೀತಿ ಮಾಡ್ತೀರೋ ಅವ್ರ ಪ್ರೀತಿ ಎಲ್ಲ ಉಳಿಲಿ ಅಂತ ಮಲೆ ಮಹದೇಶ್ವರ ಬೆಟ್ಟ ಮಾದಪ್ಪನ ಕೇಳ್ಕೊತೀನಿ. Thank you, bye, good night.